Hi friends, welcome back. Breaking news, breaking news. ಆಗಾಗ ತಮ್ಮ ಭವಿಷ್ಯವನ್ನ ನುಡಿಯುತ್ತಲೇ ಫೇಮಸ್ ಆಗಿರುವ ಕೋಡಿಮಠದ ಕೋಡಿಶ್ರೀ ಅವರ ಭವಿಷ್ಯ ಇದೀಗ ನಿಜವಾಗಿದ್ದು ಏನಾಗಿದೆ ಅಂತ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ. ಹಾಗಾದ್ರೆ ಏನಾಯ್ತು, ಮತ್ತೆ ಶುರುವಾಯ್ತ ಗಂಡಾಂತರ, ಏನಿದು ಸುದ್ದಿ, ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಕೋಡಿಶ್ರೀ ಅವರ ಸ್ಫೋಟಕ ಭವಿಷ್ಯವನ್ನ ನಂಬುತ್ತೀರಿ ಅನ್ನುವುದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಕೋಡಿಶ್ರೀಗಳ ಸ್ಫೋಟಕ ಭವಿಷ್ಯ ವೈರಲ್. ಲೋಕಸಭೆಯಲ್ಲಿ ದಾಳಿ ಬೆನ್ನಲ್ಲೇ ಕೋಡಿಶ್ರೀಗಳು ಹಿಂದೆ ನುಡಿದಿದ್ದ ಭವಿಷ್ಯ ವೈರಲ್ ಆಗಿದೆ. ದೇಶದಲ್ಲಿ ಮತ್ತೊಂದು ದುರ್ಘಟನೆ ಸಂಭವಿಸಲಿದ್ದು ಜಗತ್ತಿನ ಸಾಮ್ರಾಟರೆಲ್ಲ ತಲ್ಲಣವಾಗುವ ಕಾಲ ಬರುತ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯುಗಾದಿಯೊಳಗೆ ಮೂರು ಮಂದಿ ಮಹಾನ್ ವ್ಯಕ್ತಿಗಳಿಗೆ ಅಪಾಯವಿದೆ. ನಮ್ಮನ್ನು ಆಳುವವರು ಎಚ್ಚರ ವಹಿಸಿದರೆ ದುರ್ಘಟನೆ ತಪ್ಪಿಸಬಹುದು ಎಂದು ಹೇಳಿದ್ದ ಭವಿಷ್ಯ ಇದಾಗಿದೆ. ಕೋಡಿಶ್ರೀಗಳು ಹೇಳಿರುವ ಮೂರು ಮಹಾನ್ ವ್ಯಕ್ತಿಗಳು ಯಾರು, ಯಾರಿಂದ ಹೇಗೆ ಅಪಾಯ ಅನ್ನುವ ಬಗ್ಗೆ ಭಾರೀ ಚರ್ಚೆಯಾಗುತ್ತಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.